Davanagere ಈಗ ನಮ್ಮ ಜೊತೆಗಿದ್ದಾರೆ ರೆಬಲ್ ಸ್ಟಾರ್ ಅಂಬರೀಷ್ ಅವರ. ಇಲ್ಲ, ರೆಬಲ್ಲಾಗಿ ನಿಂತಿದ್ದಾರೆ ನೋಡಿ. ಸೊ ರೆಬಲ್ಲಾಗೆ ಸಲ MP contest ಮಾಡೇ ಮಾಡ್ತೀನಿ ಅಂತ ನಮ್ಮ GP Vinay Kumar ಅವರಿದ್ದಾರೆ. ಕಾಂಗ್ರೆಸ್ಸು BJP ಮಧ್ಯೆ ಇರುವಂತಹ ಹೋರಾಟದ ಮಧ್ಯೆ ಇವರು ಕೂಡ ಅತಿ ಹೆಚ್ಚು ಗುರುಸ್ಕೊಳ್ತಾ ಇದ್ದಾರೆ. ವಿನಯವ್ರನ್ನ ಮಾತಾಡ್ಸೋಣ. ಹೇಗಿದ್ರೆ ವಿನಯ್ ಅವರೇ?
ನಮಸ್ತೆ, ನಾನು ಚೆನ್ನಾಗಿದ್ದೀನಿ. ನೀವು ಹೇಗಿದ್ದೀರಿ ಪ್ರಥಮ ಅವರೇ?
Good good good. ಮೊದಲನೇದಾಗಿ ಶುಭಾಶಯಗಳು. ಒಂದು ದೊಡ್ಡ ರೆಬಲ್ ನಿರ್ಧಾರ ತಗೊಂಡಿದ್ದೀರಾ, ಹೇಗಿದೆ ಜನರ ಸಹಕಾರ?
Thank you. ಜನರ ಸಹಕಾರ ಅಂಡರ್ ಕರೆಂಟ್ ಅಂತ ಏನಿರ್ತದಲ್ಲ, ತುಂಬ ಸ್ಟ್ರಾಂಗ್ ಇದೆ. ಅದು ಹೊರ ಕಾಣ್ತಾ ಇಲ್ಲ, ಬಟ್ ಅದ್ಭುತವಾಗಿದೆ. ನಾನೇ ಗೆದ್ದೇ ಗೆಲ್ತೀನಿ ಅನ್ನೋವಷ್ಟು ಕಾನ್ಫಿಡೆನ್ಸ್ ಜನಗಳು ನನಗೆ ಕೊಡ್ತಾ ಇದ್ದಾರೆ.
ಓಕೆ, ಜನರ ಸಹಕಾರ, ಓಕೆ. ಕಾರ್ಯಕರ್ತರ ಸಹಕಾರ, ನಿಮ್ಮ ಸ್ನೇಹಿತರೆಲ್ಲ ಹೇಗೆ?
ಇಲ್ಲ, ಕಾರ್ಯಕರ್ತರು ನಾನೇನು ಮಾಡಿದೆ, davangere ಕ್ಷೇತ್ರಕ್ಕೆ ಬಂದ್ಬಿಟ್ಟು ಡೈರೆಕ್ಟಾಗಿ ಕಾರ್ಯಕರ್ತರ ಮಧ್ಯೆ ಹೋದೆ. ಮಧ್ಯೆ ಯಾರು ಲೀಡ್ರ್ ಮಧ್ಯವರ್ತಿಗಳು ಇಲ್ಲ ಇಲ್ಲಿ. ಡೈರೆಕ್ಟ್ ನೇರವಾಗಿ ಮತದಾರರ ಹತ್ರ ಹೋಗಿದ್ದರಿಂದ ಮತದಾರರು ಈಗಲೂ ಕೂಡ ನನ್ನ ಜೊತೆ ಇದ್ದಾರೆ. ಯಾಕಂದರೆ ಟ್ರಸ್ಟ್ ಬಿಲ್ಡ್ ಆಗಿದೆ.
ನೀವು ರೆಬಲ್ ಸ್ಟಾರ್, ಸಾರಿ ರೆಬಲ್ ಆಗೋದಕ್ಕೆ ಕಾರಣ ಏನು?
ರೆಬೆಲ್ ಆಗೋದಕ್ಕೆ ಕಾರಣ ಏನು ಅಂತಂದರೆ, ನಾನು ಅವಕಾಶನ ತುಂಬ ಪ್ರಾಮಾಣಿಕವಾಗಿ ಕೇಳಿದೆ. ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಒಬ್ಬ ರಾಜಕೀಯಕ್ಕೆ ಹೊಸಬನಾಗಿ ರಾಜಕೀಯ ಹಿನ್ನೆಲೆಯಿಂದ ಬಂದಾಗ ಇಲ್ಲಿ ನನಗೆ ಒಂದು ಅವಕಾಶ ಕೊಟ್ಟರೆ ಕೆಲಸ ಮಾಡ್ತೀನಿ ಅಂತ, ಅಂದರೆ ಸೇವೆ ಮಾಡೋದಕ್ಕೋಸ್ಕರ ಬಂದ್ರಂಥದ್ದು ನಾನು. ಇನ್ನೊಬ್ಬರು ಯಾರು ಟಿಕೆಟ್ ತೊಗೊಂಡಿದ್ದಾರೆ, I don't think ಅವರು ಸೇವೆ ಮಾಡೋ ಉದ್ದೇಶದಿಂದ ಟಿಕೆಟ್ ತೊಗೊಂಡಿರಲ್ಲ. ಎರಡೂ ಕುಟುಂಬಕ್ಕೆ 35 ವರ್ಷದಿಂದ ಟಿಕೆಟ್ ಕೊಡ್ತಾ ಇದ್ದಾರೆ.
ಕೊಡ್ತಾ ಇದ್ದಾರೆ.
ಹೊಸಬ್ರಿಗೆ ಅವಕಾಶ ಇಲ್ದಂಗೆ ಆಗುತ್ತೆ. ಈಗ ಅವ್ರು ಏನು ಮಾಡ್ತಾರೆ, ನೆಕ್ಸ್ಟ್ ಮೊಮ್ಮಕ್ಕಳನ್ನ ಬೆಳೆಸ್ಕೊಂಡು ಹೋಗ್ತಾರೆ ಅದೇ ಫ್ಯಾಮಿಲಿನಲ್ಲಿ. ಈಗ ಹೊಸ ಪ್ರತಿಭೆಗಳಿದ್ದರೆ ಆ ಪ್ರತಿಭೆಗಳಿಗೆ ಅವಕಾಶ ಇಲ್ಲ ಅಂತಂದರೆ ಬೆಳೆಯೋದಕ್ಕೆ ಅಸಾಧ್ಯ ಆಗ್ತದೆ. ಹಂಗಾಗಿ ನಾನು ರೆಬೆಲ್ ಆಗಿದೆ.
ಇವ್ರು ಹೇಳ್ತಾ ಇರೋದಂದ್ರೆ ಬರೀ ಈ ಫ್ಯಾಮಿಲಿ ಇಲ್ಲ ಆ ಫ್ಯಾಮಿಲಿ, ಅವರಿಲ್ಲ ಇವ್ರು, ಅವ್ರು ಬಿಟ್ಟು ಇವ್ರು ಬಿಟ್ಟು ಇದೇ ಆಗ್ತಾ ಇದೆ, ಬೇರೆಯವ್ರಿಗೆ ಅವಕಾಶ ಒಂದು ಕಂಪ್ಲೀಟ್ ಜಿಲ್ಲೆಯಲ್ಲಿ ಅಂತ. ಜನರ ಸಹಕಾರ ಹೇಗೆ ಸಿಗ್ತಾ ಇದೆ ಹೋದ ಕಡೆಗೆಲ್ಲ?
ಹೋದ ಕಡೆ ಇಲ್ಲ, ನಾನು ಸಿಟಿ ಕವರ್ ಮಾಡಿರಲಿಲ್ಲ, ಹಳ್ಳಿಗಳಲ್ಲಿ ಮಾತ್ರ ತುಂಬ ಚೆನ್ನಾಗಿದೆ. ಇವತ್ತು ಬೆಳಗ್ಗೆ ಸಿಟಿ ರೌಂಡ್ಸ್ ಹೋಗಿದ್ದೆ ನಾನು. ಬೆಳಗ್ಗೆ 6 ಗಂಟೆಗೆ ಎದ್ದು ಎಲ್ಲ coffee bar, walking spaces, park ಎಲ್ಲ ಹೋಗಿದ್ದೆ. ಎಲ್ಲರೂ ಹೇಳ್ತಿರೋದು ಒಂದು, ಎಲ್ಲರೂ ಅಂದರೆ ಅಟ್ಲೀಸ್ಟ್ 60 to 70% ನೀವು ಹೇಳಿದ್ರಲ್ಲ ರೆಬಲ್ ಅಂತಂದು, ವಿನಯ್ ಕುಮಾರ್ ನೀವು ರೆಬಲ್ಲಾಗಿ ನಿಲ್ಲೇಬೇಕು, ನೀವು ನಿಮ್ಮಿಂದ ನಾವಿದ್ದೀವಿ, ನಾವು ಪಬ್ಲಿಕ್ ನಿಮ್ಮ ಜೊತೆ ಬರೋಕ್ಕಾಗಲ್ಲ, ಆದರೆ ವೋಟಿಂಗ್ ದಿನ ನಿಮ್ಮ ಶಕ್ತಿ ನಮ್ಮ ಶಕ್ತಿ ಏನಂತ ನಾವು ಇಡೀ ಜಗತ್ತಿಗೆ ತೋರಿಸ್ತೀವಿ, ಅಂದರೆ ಇಡೀ ಕರ್ನಾಟಕಕ್ಕೆ ತೋರಿಸ್ತೀವಿ ಅಂತ ಹೇಳ್ತಾರೆ.
ಯೂಶ್ವಲಿ MLA ಆದರೆ ಅದೊಂಥರ ಇಂಡಿಪೆಂಡೆಂಟ್ ಗೆಲ್ಲೋಕ್ಕೆ ಒಂದು ಸ್ವಲ್ಪ ಸುಲಭ ಇರುತ್ತೆ, ಅಂದರೆ ಕಷ್ಟ ಇರುತ್ತೆ ಬಟ್ ಸುಲಭ ಇರುತ್ತೆ. ಅಂದರೆ ಕಡಿಮೆ ಕ್ಷೇತ್ರ ಇರುತ್ತೆ, ಜನರು ಕಡಿಮೆ ಇರ್ತಾರೆ, ಒಟ್ಟು ನಿಮಗೆ ಕಷ್ಟ ಅಲ್ಲ. ಬಟ್ MP ಏನಾರು ಗೆದ್ದರೆ ಇಂಡಿಪೆಂಡೆಂಟ್ ನೀವು ಎರಡನೇವ್ರು ಆಗ್ತೀರಾ, ಮೊದಲನೇದು ಸುಮಲತಾ ಅವರಾಗಿದ್ದರು.
ಹೌದು,
ಸೊ ಅವ್ರ ಸ್ವಾಭಿಮಾನ ಇದಿಟ್ಕೊಂಡು ಕೇಳಿದ್ರು, ನೀವು ಯಾವ ಮಾನದಂಡ ಇಟ್ಕೊಂಡು ಒಟ್ಟು ಕೇಳ್ತಾ ಇದ್ದೀರಾ?
I hope rebel star Ambareesh ಅವರ ಆಶೀರ್ವಾದ ನನ್ನ ಮೇಲೆ ಇದೆ ಅಂತ ಅನ್ಕೊತೀನಿ. Davangere ಕ್ಷೇತ್ರದಲ್ಲಿ ರೆಬಲ್ ಆಗಿ ನಾನು ನಿಂತಿದ್ದೀನಿ. ಇಲ್ಲಿ 8 ಕ್ಷೇತ್ರ ಇದ್ದರೂ ಕೂಡ ನಾನು 650 ಕಿಲೋಮೀಟ್ರ್ ಪಾದಯಾತ್ರೆ ಮಾಡಿ ಸುಮಾರು 800 ಹಳ್ಳಿಗಳು, ಅಂದರೆ 300 ಹಳ್ಳಿಗಳು ಪಾದಯಾತ್ರೆ ಮೂಲಕ, ಇನ್ನು ಉಳಿದ ಹಳ್ಳಿಗಳಿಗೆ ಸುಮಾರು ಸರಿ ಭೇಟಿ ಕೊಟ್ಟು ಜನಗಳು ಪ್ರೀತಿ ವಿಶ್ವಾಸ ಗಳಿಸಿದ್ದೀನಿ. ಬೇರೆಯವ್ರಿಗೆ 8 ಕ್ಷೇತ್ರ ತುಂಬ ದೊಡ್ಡದಾಗಿ ಅನ್ನಿಸ್ಬೋದು.
ಈಗ ಅದು ನನಗೊಂದು ನನ್ನ ಒಂದು ಕುಟುಂಬ ಅಂತ ಅನ್ನಿಸ್ತಾ ಇದೆ. ಅಂದರೆ ಆಲ್ಮೋಸ್ಟ್ ಎಲ್ಲರನ್ನೂ ಭೇಟಿ ಮಾಡಿಬಿಟ್ಟಿದ್ದೀನಿ ನಾನು.
ಈಗ ನೀವು ನಾಮಿನೇಷನ್ ಯಾವುದೇ ಕಾರಣಕ್ಕೂ ವಾಪಸ್ ತೊಗೊಳಕ್ಕೆ ಸಾಧ್ಯತೆನೇ ಇಲ್ವಾ?
ಇಲ್ಲ, ಈಗ ರೆಡಿಯಾಗಿ ಹೋಗ್ತಾ ಇದ್ದೇನೆ.
ಹೌದಾ? ಹಂಗೆ ಹೇಳಬಾರ್ದು ನೀವು.
100%.
ಒಳ್ಳೇದಾಗಲಿ ನಿಮಗೆ, ಶುಭಾಶಯಗಳು.
Thank you, thank you.
ನೀವೇನೋ ಒಂದು ಬಹಳ ವಿಶೇಷವಾದ ಪ್ರಯತ್ನ ಮಾಡಬೇಕು ಅಂತ, ಯಾಕೆಂದರೆ ಎರಡು ಕುಟುಂಬ ಬಿಟ್ಟು ಈ ಸಲ ಏನೋ ಬೇರೆ ಬದಲಾವಣೆ ಬಯಸ್ತಾ ಇದ್ದಾರೆ ಅಂತ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ಯಾವ ಒಂದು ಪರ್ಟಿಕ್ಯುಲರ್ ನಿರ್ಧಾರ ನಾನೇ ಕಂಟೆಸ್ಟ್ ಮಾಡಬೇಕು ನಿಮ್ಗೆ ಅನ್ಸುತ್ತೆ? ಯಾವುದು ಒಂದು ಪರ್ಟಿಕ್ಯುಲರ್ ನಿರ್ಧಾರ ಯಾವುದು?
ನಾನು ಯಾಕೆ ಮಾಡಬೇಕಂತ ಅನಿಸಿದ್ದು ಯಾಕೆ ಅಂತಂದರೆ, ನಾನು ಈ ಕ್ಷೇತ್ರಕ್ಕೆ ಬಂದಾಗ ಜನಗಳಲ್ಲಿ ಹೊಸ ಭರವಸೆ ಮೂಡ್ತು.
ಹಾಂ ಹ್ಞೂ
ಆ ಹೊಸ ಭರವಸೆ ಏನಂತಂದ್ರೆ ಹೊಸೊಬ್ಬರು ಬಂದು ಈ ರೀತಿ ಹೋರಾಟ ಮಾಡ್ಬೋದು ಅಂತ. ನಾನೇನಾದರೂ ಹಿಂದೆ ಸರಿದ್ರೆ ಇವಾಗ ಆ ಭರವಸೆ ಸತ್ತು ಹೋಗ್ತದೆ.
ಹ್ಞೂ
ನಾಳೆ ಯಾರಾದರೂ ಬಂದು ಇನ್ನೊಬ್ಬರು ಟ್ರೈ ಮಾಡಿದರೆ, ಇಲ್ಲ ವಿನಯ್ ಕುಮಾರ್ ಥರ ಇವನು ಟೂಸ್ ಪಟಾಕಿ ಬರ್ತಾನೆ, ಡೀಲ್ ಆಗ್ತಾನೆ, ವಾಪಸ್ ಹೋಗ್ಬಿಡ್ತಾನೆ ಅಂತ. ಅಂದರೆ ಹೊಸೊಬ್ಬರು ಬರೋಕ್ಕೆ ಸಾಧ್ಯನೇ ಆಗಲ್ಲ.
ಓ ಎಸ್, ಅದನ್ನು ನಾನು ಹಿಂಗೆ ಬಿಡಿಸಿ ಹೇಳ್ತೀನಿ ಕೇಳಿ. ಇವರು ವಾಪಸ್ ತೊಗೊಂಬಿಟ್ರೆ ನೆಕ್ಸ್ಟ್ ಏನು ಅಂದ್ಕೊಳ್ತಾರೆ ಅಂದರೆ, ನೆಕ್ಸ್ಟ್ ಕಂಟೆಸ್ಟ್ ಮಾಡಿಬಿಟ್ಟು ಯಾರೋ ದುಡ್ಡು ಇಸ್ಕೊಂಡು ವಾಪಸ್ ತೊಗೊಂಬಿಟ್ರು ಅಥವಾ ಅವ್ರ ಜೊತೆ ಕಾಂಪ್ರಮೈಸ್ ಆಗ್ಬಿಟ್ರು ಅಂತ ಬರುತ್ತೆ. ಆ ಭಾವನೆ ಜನಕ್ಕೆ ಬರಬಾರ್ದು, ಅದಕ್ಕೋಸ್ಕರ ನಾನು ಮುಂದುವರಿತೀನಿ. ಹೌದಾ?
ಧೈರ್ಯವಾಗಿ ನಿಮ್ಮ ಜೊತೆ ಒಬ್ರು ಇದ್ದಾರೆ ಅನ್ನೋ ಒಂದನ್ನು ನಾವು ಧೈರ್ಯ ನಂಬಿಕೆ ಜನಗಳಿಗೆ ಕೊಡಬೇಕು.
ನಂಬಿಕೆ ಬರಬೇಕು.
ಅದು ಒಂದೇ ಉದ್ದೇಶಕ್ಕೆ ನಾನು ಈ ನಿರ್ಧಾರ ತಗೊಂಡು ಗಟ್ಟಿಯಾಗಿ ನಿಂತಿದ್ದೀನಿ.
ಎಸ್,
ಯಾವ ಕಾರಣಕ್ಕೂ ಕೂಡ ನಾನು ನಾಮಿನೇಷನ್ ವಾಪಸ್ ತೆಗಿ.
ಬಹಳ ದೊಡ್ಡ ಚಾಲೆಂಜ್ ಅಲ್ವಾ ಇದು? ತುಂಬ ಅಂದರೆ MLA ಆಗಿರೋ ಓಕೆ, MP ಅಂದರೆ ತುಂಬ ದೊಡ್ಡ ಚಾಲೆಂಜು.
ಸರ್, ಒಂದಾನೊಂದು ಕಾಲದಲ್ಲಿ ಏನೂ ಇರಲಿಲ್ಲ ನನ್ನ ಹತ್ರ. ಝೀರೋಯಿಂದ ನನ್ನ ಲೈಫ್ ಬಿಲ್ಡ್ ಮಾಡಿದ್ದೀನಿ. ಝೀರೋಯಿಂದ ನನ್ನ institution, all India institution build ಮಾಡಿದ್ದೀನಿ.
ಎರಡನೇ ಪ್ರದೀಪ್ ಈಶ್ವರ್ ನೋಡ್ದಂಗೆ ಆಗ್ತಾ ಇದೆ.
ಹಾಂ
ಅವರು ಹಿಂಗೆ ಇನ್ಸ್ಟಿಟ್ಯೂಷನ್ ಬಿಲ್ಡ್ ಮಾಡಿ ನನ್ನ ಅತ್ಯಂತ ಆಪ್ತ ಸ್ನೇಹಿತರು. ಅವ್ರದ್ದು ಹೆಂಗೆ ಅಂತ ಹೇಳಿದ್ರೆ, ಮೆಡಿಕಲ್ ಮೇಸ್ಟ್ರು ಮೆಡಿಕಲ್ ಮಿನಿಸ್ಟರ್ ಅಂತ ಒಂದು ಕ್ಯಾನ್ವಸ್ ಮಾಡಿ ಏನೇನೋ ಮಾಡಿ ಹತ್ಲ ಗೆದ್ರು. ಈಗ
ನಮ್ಮದು IAS coaching, IAS ಅಧಿಕಾರಿಗಳು ತಯಾರು ಮಾಡೋ ಫ್ಯಾಕ್ಟ್ರಿ ನಮ್ಮದು.
ವೆರಿ ಗುಡ್.
ಅಧಿಕಾರಿಗಳು ಅಂತಂದ್ರೆ ಇಡೀ ಜಿಲ್ಲೆನ ನಡೆಸ್ತಾರೆ ಅಂಥ ಫ್ಯಾಕ್ಟ್ರಿ ಮಾಲೀಕ ಅಂತ ಅನ್ಬೋದು.
ಹ್ಞೂ ಹ್ಞೂ
ಹಳ್ಳಿ ಮಕ್ಕಳನ್ನು ಕೂಡ IAS officers ಮಾಡ್ಬೇಕಂತ ಆಸೆ ನನಗೆ.
ಎಸ್,
ಅದರಲ್ಲೂ ಬಡವ್ರ ಮಕ್ಕಳು ಎಸ್ಪೆಷಲಿ, ಈ AK colony ಮಕ್ಕಳು ಅಂತ ಹೇಳ್ತೀವಿ, ಅವ್ರು ನಾಳೆ IAS officers ಆಗ್ಬೇಕಂತ ಆಸೆ ನನಗೆ.
ಹ್ಞೂ ವಂಡರ್ಫುಲ್. ಸೊ ಫೈನಲಿ ಜನರ ಸಹಕಾರ ಎಲ್ಲ ಆಯಿತು. ನಿಮಗೆ ಕಾನ್ಫಿಡೆನ್ಸ್ ಇದೆಯಾ ಈ ಸಲ ಗೆಲ್ತೀವಿ ಅಂತ?
100% ಕಾನ್ಫಿಡೆನ್ಸ್ ಇದೆ.
ಹ್ಞೂ
ಜೂನ್ 7ನೇ ತಾರೀಕು ಕೌಂಟ್ ಆಗುತ್ತಲ್ಲ, ಅವತ್ತು ನೀವು ಖಂಡಿತ ಬರ್ತೀರಿ.
ಹ್ಞೂ ಹ್ಞೂ ಹ್ಞೂ
ನಾನು ನಿಮಗೊಂದು ವಿಕ್ಟೋರಿಯಸ್ ಸ್ಮೈಲ್ ಕೊಡ್ತೀನಿ, ವಿಕ್ಟೋರಿಯಸ್ ಇಂಟರ್ವ್ಯೂ ಕೊಡ್ತೀನಿ.
ಹ್ಞೂ ಹ್ಞೂ
ಅದು ಇಡೀ ರಾಷ್ಟ್ರದಲ್ಲಿ ಒಂದು ದೊಡ್ಡ ನ್ಯೂಸ್ ಆಗುತ್ತೆ.
ಒನ್ಸ್ ಅಗೇನ್ ಒಳ್ಳೇದಾಗಲಿ. ಸೊ ರೆಬಲ್ ವಿನಯ್ ಅವರು ಹೇಳ್ತಾರಂಥ ಮಾತಿದು. ನೋಡೋಣ, ಜನಗಳ ಸಹಕಾರ ಇದೆ. ಎರಡು ಕುಟುಂಬ ಬಿಟ್ಟು ಬೇರೆಯವ್ರಿಗೆ ಅವಕಾಶ ಇಲ್ಲ ಅನ್ನೋ ಥರ ಆಗಿದೆ. ಅದನ್ನು ನಾನು ಬದಲಾಯಿಸೋಕೆ ಬರ್ತೀನಿ ಅಂತ.
ಕನ್ನಡಿಗರ ಮೆಚ್ಚಿನ ನಿಮ್ಮ ನ್ಯೂಸ್ 18 kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ QR code ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.